ನಮಸ್ತೆ viewers, welcome to S V vlogs. ನಾವಿವತ್ತು ಬನ್ ಬಟರ್ ಡೆಸರ್ಟ್ನ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಸಿಂಪಲ್ ಆ್ಯಂಡ್ ಈಸಿ ಸ್ವೀಟ್ ಅನ್ಕೋಬೋದು ನೀವು. ಹೇಗೆ ಮಾಡೋದು ಅಂತ ನೋಡೋಣ. ಈಗ ಒಂದು ಬನ್ ತೊಗೊಂಡಿದ್ದೀವಿ, ಶುಗರ್, ಬಾಯ್ಲ್ ಮಾಡಿರೋ ಹಾಲು ಆ್ಯಂಡ್ ಬಟರ್, ಇಷ್ಟೇ ಬೇಕಾಗಿರೋದು, ಸಿಂಪಲ್. ಈಗ ಬನ್ ತೊಗೊಳ್ಳಿ. ಈಗ ಬನ್ನ ಹಾಫ್ ಸ್ಲೈಸ್ ಮಾಡ್ಕೊಳ್ಳೋಣ ಹೀಗೆ. ಇದಕ್ಕೆ ಬಟರ್ನ ಹಚ್ಕೋಬೇಕು. ಬಟರ್ ಸ್ಪ್ರೆಡ್ ಮಾಡ್ಕೊಂಡ್ಮೇಲೆ ಈಗ ಶುಗರ್ನ ಇದ್ರ ಮೇಲೆ ಹಾಕೋಬೇಕು. ಅದಾದಮೇಲೆ ಈಗ ಒಂದು ಕಡೆ ಬ್ರೆಡ್ ಸಕ್ಕರೆ ಎಲ್ಲ ಹಾಕ್ಕೊಂಡಿರೋ ಬ್ರೆಡ್ನ ಬನ್ನ ಬಿಸಿ ಮಾಡ್ಕೊಳ್ಳೋಣ. ಮೇಲೆ ಸ್ವಲ್ಪ ಬಟರ್ ಹಾಕಿ. ಈಗ ಬಟರ್ ಹಾಕಿದಾಯಿತು. ಈಗ ಹಾಲ ಬಾಯ್ಲ್ ಮಾಡಿರೋ ಹಾಲನ್ನು ಹಾಕ್ಕೊಳ್ಳಿ. ಈಗ ಶುಗರ್ ಸ್ವಲ್ಪ ಹಾಕ್ಕೊಳ್ಳಿ. ಈಗ ಬನ್ನನ್ನು ತಿರುಗಿಸ್ಕೊಳ್ಳೋಣ. ಈಗ ಮತ್ತೆ ಇನ್ನೊಂದ್ಸಲಿ ತಿರುಗಿಸ್ಕೊಳ್ಳಿ.
ಈಗ ಸ್ವಲ್ಪ ಹೊತ್ತು ಬಾಯ್ಲ್ ಆಗಲಿ. ಈಗ ಫ್ಲೇವರ್ಗೆ ಸ್ವಲ್ಪ ಬಾದಾಮ್ ಪೌಡ್ರ್ ಹಾಕೋತಿದ್ದೀನಿ. ಹೀಗೆ ಡ್ರೈ ಆಗೋವರೆಗೂ ಬಿಡಿ. ಈಗ ನೋಡಿ, ಫುಲ್ ಡ್ರೈ ಆಗಿದೆ. ಈಗ ಹಾಲೆಲ್ಲ ಫುಲ್ ಡ್ರೈ ಆಗಿದೆ. ಈಗ ನೋಡಿ, ಟೇಸ್ಟಿಯಾದ ಬನ್ ಬಟರ್ ಡೆಸರ್ಟ್ ರೆಡಿ ಇದೆ. Hot hot bun butter dessert ready. Video video ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.